Hello everyone, welcome back to my YouTube channel. ಇವತ್ತು ನಾನು ಮೂರು ಸ್ಟೆಪ್ಪಲ್ಲಿ ನಿಮಗೆ ಕ್ರೋಶ ಕುಚ್ಚನ್ನ ಯಾವ ರೀತಿ ಹಾಕೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೂರು ಸ್ಟೆಪ್ಪು ಅಂದರೆ ಒಂದೇ ಇದರಲ್ಲಿ ಮೂರು ಸ್ಟೆಪ್ ಬರುತ್ತೆ, ಆ ಥರ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಮೂರು ಚೈನ್ನ ಹಾಕ್ಕೊಂಡು ಸ್ವಲ್ಪ ಸ್ಲ್ಯಾಂಟಿಂಗ್ ಆಗಿ ನಾನು ಲಾಕ್ನ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಸ್ವಲ್ಪ ಸ್ಲ್ಯಾಂಟಿಂಗ್ ಆಗಿ ಲಾಕ್ನ ಅಂದರೆ ಡಬಲ್ ಕ್ರೋಶೆಡ್ನ ಮಾಡ್ಕೊತಾ ಇದ್ದೀನಿ. ಡಬಲ್ ಕ್ರೋಶೆಟ್ ಅದಾದಮೇಲೆ ನಾನು ಎರಡು ಚೈನ್ನ ತೊಗೊತಾ ಇದ್ದೀನಿ. ಸೂಜಿ ಮೇಲೆ ಒಂದು ಸಲ ದಾರ ತಗೊಂಡು ನೀವಿಲ್ಲಿ ಡಬಲ್ ಕ್ರೋಶೆಟ್ನ ಮಾಡ್ಕೊಳ್ಳಿ. ಎಗೇನ್ ಸೂಜಿ ಮೇಲೆ ಒಂದು ಸಲ ದಾರ, ಡಬಲ್ ಕ್ರೋಶೆಟ್ ಪೂರ್ತಿ ನೀವು ಪೂರ್ತಿ ಅಂದರೆ ಆರು ಡಬಲ್ ಕ್ರೋಶೆಟ್ನ ನಾನು ಇದ್ರ ಒಳಗಡೆ ಮಾಡ್ಕೊತಾ ಇದ್ದೀನಿ. ನಾಲ್ಕು, ಐದು, ಆರು, ಆರು ಡಬಲ್ ಕ್ರೋಶೆಟ್ ಆದಮೇಲೆ ನಾನು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ನ ಮಾಡ್ಕೊತಾ ಇದ್ದೀನಿ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ನ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ನಾನು ಈಗ ಮೂರು ಚೈನನ್ನು ತಗೊತಾ ಇದ್ದೀನಿ. ಒಂದು, ಎರಡು, ಮೂರು. ಮೂರು ಚೈನನ್ನು ತಗೊಂಡು ನಾನು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸ್ವಲ್ಪ ಸ್ಲ್ಯಾಂಟಿಂಗ್ ಆಗಿ ಇಟ್ಕೊಂಡು ನೀಡಲ್ನ ಲಾಕ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಏಳು ಎಳೆ ದಾರ ತೊಗೊಂಡಿದ್ದೀನಿ, ಅದರಿಂದ ಅದು ಸ್ವಲ್ಪ ಥಿಕ್ನೆಸ್ಸಾಗಿ ಕಾಣಿಸ್ತಿದೆ. ನೀವು ಬೇಕಂದರೆ ಆರನ್ನೂ ತೊಗೊಬೋದು. ಅದಾದಮೇಲೆ ನಾನು ಟರ್ನ ಮಾಡ್ಕೊತಾ ಇದ್ದೀನಿ. ಬಟ್ಟೆ ಟರ್ನ್ ಆದಮೇಲೆ ಇಲ್ಲಿ ಮೂರು ಚೈನ್ನ ಹಾಕ್ಕೊತಾ ಇದ್ದೀನಿ ನಾನು. ಮೂರು ಸಲ ಚೈನ್ನ ಹಾಕ್ಕೊಂಡು ಇಲ್ಲಿ ಒಂದು ಡಬಲ್ ಕ್ರೋಶೆಡ್ ಅಂದರೆ ಲಾಕ್ ಏನು ಮಾಡಿರ್ತೀವಿ ಅದ್ರ ಮೇಲೆ ಡಬಲ್ ಕ್ರೋಶೆಡ್ನ ಮಾಡ್ಕೊತಾ ಇದ್ದೀನಿ ನಾನು. ಫಸ್ಟ್ ಗ್ಯಾಪ್ ಏನಿದೆ ಹೋಲು ಅಲ್ಲಿ ನಾನು ಡಬಲ್ ಕ್ರೋಶೆಡ್ನ ಮಾಡಿಕೊಂಡು ಈಗ ಎರಡು ಚೈನನ್ನು ಹಾಕ್ಕೊತೀನಿ ನಾನು. ಒಂದು, ಎರಡು, ಎರಡು ಚೈನ್ ಆದಮೇಲೆ ಸೂಜಿ ಮೇಲೆ ಒಂದು ಸಲ ದಾರ ತಗೊಂಡು ನಾನು ನಾಲ್ಕು ಹೋಲಿದೆ, ನಾಲ್ಕನೇ ಹೋಲಿಂದ ಬಿಟ್ಟು ಐದನೇ ಹೋಲ್ಗೆ ನಾನು ಡಬಲ್ ಕ್ರೋಶೆಡ್ನ ಮಾಡ್ಕೊತಾ ಇದ್ದೀನಿ. ಐದನೇ ಹೋಲಿಗೆ ಡಬಲ್ ಕ್ರೋಶೆಟ್ ಮಾಡಿಕೊಂಡು ಮೂರು ಚೈನ್ನ ಹಾಕ್ಕೊಂಡಿದ್ದೀನಿ. ಮೂರು ಚೈನ್ ಆದಮೇಲೆ ಮತ್ತೆ ಅದೇ ಹೋಲು, ನೀವು ಏನು ಹೋಲಲ್ಲಿ ಹೋಲಲ್ಲಿ ಡಬಲ್ ಕ್ರೋಶೆಟ್ ಮಾಡ್ಕೊಂಡಿದ್ರಿ ಐದನೇ ಹೋಲು, ಅದೇ ಐದನೇ ಹೋಲಿಗೆ ಮತ್ತೆ ಡಬಲ್ ಕ್ರೋಶೆಟ್ನ ನಾನು ಮಾಡ್ಕೊತಾ ಇದ್ದೀನಿ. ಈಗ ನೋಡಿ ಈ ರೀತಿ ಬರುತ್ತೆ. ಬಟ್ಟೆನ ಸೀದಾ ಮಾಡ್ಕೊಳ್ಳಿ. ಇವಾಗ ಸೀದಾ ಮಾಡಿಕೊಂಡು ಎರಡು ಚೈನ್ನ ಹಾಕ್ಕೊಳ್ಳಿ. ಎರಡು ಚೈನ್ ಆದಮೇಲೆ ಸೂಜಿ ಮೇಲೆ ಒಂದು ಸಲ ದಾರ ತಗೊಳ್ಳಿ.
ಇದ್ರ ಒಳಗಡೆ ಮತ್ತೆ ಎಗೈನ್ ಆರು ಡಬಲ್ ಕ್ರೋಶೆಟ್ನ ನೀವು ಮಾಡ್ಕೊಬೇಕು. ಬಿಗಿನರ್ಸ್ಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು, ಮತ್ತೆ ಮತ್ತೆ ನೋಡಿ ನೋಡಿ ಅರ್ಥ ಆಗುತ್ತೆ ಆ್ಯಂಡ್ ಈಸಿ ಇದೆ. ಆರು ಡಬಲ್ ಕ್ರೋಶೆಟ್ನ ಈ ಗ್ಯಾಪಲ್ಲಿ ನಾನು ಮಾಡ್ಕೊತಾ ಇದ್ದೀನಿ. ನೀವು ಬೇಕಂದರೆ ಫೈವ್ ಕೂಡ ಮಾಡ್ಕೊಬೋದು, ಸೆವೆನ್ ಕೂಡ ಮಾಡ್ಕೊಬೋದು. ಆರು ಡಬಲ್ ಕ್ರೋಶೆ ಆದಮೇಲೆ ಮಧ್ಯ ಗ್ಯಾಪ್ ಏನಿದೆ ಆ ಗ್ಯಾಪ್ ಒಳಗಡೆ ನಾನು ಒಂದು ಸಿಂಗಲ್ ಕ್ರೋಶೆಟ್ನ ಮಾಡಿಕೊಂಡು ಮತ್ತೆ ಮೂರು ಚೈನ್ ಹಾಕ್ಕೊತಾ ಇದ್ದೀನಿ. ಎಗೈನ್ ಸೂಜಿ ಮೇಲೆ ದಾರ ಸುತ್ತಕೊಂಡು ಈ ಹೋಲ್ ಗ್ಯಾಪ್ ಏನಿದೆ ಮೂರನೇದು ಆ ಹೋಲ್ ಗ್ಯಾಪಲ್ಲಿ ನಾನು ಡಬಲ್ ಕ್ರೋಶೆಟ್ನ ಮಾಡ್ಕೊತಾ ಇದ್ದೀನಿ. ಇಲ್ಲೂ ಕೂಡ ಆರು ಡಬಲ್ ಕ್ರೋಶೆಟ್ನ ನಾನು ಮಾಡ್ಕೊಂಡಿದ್ದೀನಿ. ಈ ರೀತಿ ಆರು ಡಬಲ್ ಕ್ರೋಶೆ ಅದಾದಮೇಲೆ ಫ್ರೆಂಡ್ಸ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡ್ಕೊಳ್ಳಿ. ಈ ರೀತಿ ಬರುತ್ತೆ ಆರ್ಚು ನಿಮಗೆ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ನ ಮಾಡ್ಕೊಳ್ಳಿ. ಸೀರೆ ಪೂರ್ತಿ ನಿಮಗೆ ಇದೇ ರೀತಿ ಬರುತ್ತೆ, ಮಧ್ಯ ಎಲ್ಲೂ ಕುಚ್ಚು ಬರಲ್ಲ ನಿಮಗೆ. ಎರಡು ಮೂರು ಮತ್ತು ಸ್ವಲ್ಪ ಸ್ಲ್ಯಾಂಟಿಂಗ್ ಆಗಿ ಡಬಲ್ ಕ್ರೋಶೆ. ಡಬಲ್ ಕ್ರೋಶೆಡ್ ಆದಮೇಲೆ ಎಗೇನ್ ಮೂರು ಚೈನ್ನ ಹಾಕ್ಕೊಳ್ಳಿ. ಮೂರು ಚೈನ್ ಆದಮೇಲೆ ಈ ರೀತಿ ಒಳಗಡೆ ಡಬಲ್ ಕ್ರೋಶೆಟ್ ಮಾಡ್ಕೊಳ್ಳಿ. ಸೇಮ್ ನಾವು ಫಸ್ಟ್ ಸ್ಟೆಪ್ಪಲ್ಲಿ ಯಾವ ರೀತಿ ಹಾಕ್ಕೊಂಡ್ವಿ ಅದೇ ರೀತಿಯೇ ಈಗ ಸೆಕೆಂಡ್ ಸ್ಟೆಪ್ಪು ಮಾಡಿಕೊಂಡು ಫುಲ್ ಸ್ಯಾರಿ ಫುಲ್ ಇದೇ ರೀತಿ ಬರುತ್ತೆ ಫ್ರೆಂಡ್ಸ್. ಇದೇ ರೀತಿ ನೋಡಿಕೊಂಡು ನೀವು ಹಾಕೊಳ್ಳಿ. ಚೆನ್ನಾಗಿದೆ ಡಿಸೈನು, ಹೊಸ ಡಿಸೈನು, ಮೂರು ಆರ್ಚಲ್ಲಿ ಬರೋಂಥದ್ದು. ನೀವು ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿದೆ.
ಇದರಲ್ಲಿ ಬೀಡನ್ನು ಯಾವ ರೀತಿ ಆ್ಯಡ್ ಮಾಡ್ಕೊಬೋದು, ಬೀಡ್ ಹಾಕಿದ್ರೆ ಯಾವ ರೀತಿ ಕಾಣುತ್ತೆ ಅಂತ ನಾನು ಲಾಸ್ಟಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇವಾಗ ಒಂದು ಆರ್ಚ್ ಆದಮೇಲೆ ನಾನು ಮೂರು ಚೈನನ್ನು ಹಾಕ್ಕೊಂಡಿದ್ದೀನಿ. ಮೂರು ಚೈನನ್ನು ಹಾಕ್ಕೊಂಡು ಈಗ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ನ ಮಾಡ್ಕೊತಾ ಇದ್ದೀನಿ. ಲಾಕ್ ಆದಮೇಲೆ ಇಲ್ಲಿ ಡಬಲ್ ಕ್ರೋಶೆಡ್ ಮೂರು ಚೈನ್ ಹಾಕ್ಕೊಂಡು ಡಬಲ್ ಕ್ರೋಶೆನ ಮಾಡಿಕೊಂಡು ನೋಡಿ, ಫಸ್ಟ್ ಚೈನ್ ಗ್ಯಾಪ್ ಏನಿದೆ ಓಲು, ಆ ಓಲ್ ಒಳಗಡೆ ನಾನು ದಾರ ಅಂತಂದು ಡಬಲ್ ಕ್ರೋಶೆ ಮಾಡಿಕೊಂಡೆ. ಈಗೇನು ಎರಡು ಚೈನ್ ಹಾಕ್ಕೊಂಡು ಐದು ಐದನೇ ಓಲಿಗೆ ನಾವು ಇಲ್ಲಿ ಡಬಲ್ ಕ್ರೋಶೆನ ಮಾಡ್ಕೊಬೇಕು. ಐದನೇ ಓಲು ನಾಲ್ಕು ಬಿಟ್ಟು ಐದನೇ ಓಲ್ಗೆ ಮಾಡ್ಕೊಬೇಕು. ಅದಾದಮೇಲೆ ಮತ್ತೆ ಮೂರು ಚೈನ್, ಯಾವ ಹೋಲ್ಗೆ ನೀವು ಹಾಕ್ಕೊಂಡಿದ್ರಿ ಅದೇ ಹೋಲ್ಗೆ ಮತ್ತೆ ಮಾಡ್ಕೊಬೇಕು. ನೋಡಿ, ಲಾಸ್ಟಲ್ಲಿ ನಾನೊಂದು ಬೀಡನ್ನು ಆ್ಯಡ್ ಮಾಡಿ ತೋರಿಸಿದ್ದೀನಿ. ಫೈನಲಾಗಿ ಈ ರೀತಿ ಕಾಣುತ್ತೆ. ನಿಮಗೆ ಆ ಗ್ಯಾಪ್ ಏನಿದೆ ಅಲ್ಲಿ ಬೇಕಾದರೆ ನೀವು ಕುಚ್ಚನ್ನು ಕಟ್ಕೊಬೋದು. ನೀವು ನಾನು ಕುಚ್ಚು ಕಟ್ಟಿಲ್ಲ, ಹಾಗೆ ತೋರಿಸಿದ್ದೀನಿ. ಬೀಡ್ದು ಬೇಕು ಅಂದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಾನು ನೆಕ್ಸ್ಟ್ ಹೇಳ್ಕೊಡ್ತೀನಿ ಬೀಡ್ ಯಾವ ಥರ ಆ್ಯಡ್ ಮಾಡೋದು ಅಂತ.